ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel Ammu's vlogs. ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ನ ಬಂದುಬಿಟ್ಟು ನಮ್ಮೂರಿನಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಅಪ್ಪಾಜಿ ಮಾಡ್ಕೊಂಡಿರೋವಂಥ ಹೊಲ ಇದು. ಮಾಡ್ಕೊಂಡಿರೋ ಹೊಲ ಅಂದರೆ ಬೇರೆಯವ್ರ ಹೊಲನ ಸಮಪಾಲಿನಲ್ಲಿ ಅಪ್ಪಾಜಿ ನಡ್ಸ್ಕೊಂಡು ಹೋಗೋದು. ಬಂದಿರೋ ಲಾಭದಲ್ಲಿ ಅಪ್ಪಾಜಿಗೆ ಅರ್ಧ, ಹಾಗೆ ಓನರ್ಗೆ, ಹೊಲದ ಓನರ್ಗೆ ಅರ್ಧ, ಈ ರೀತಿಯಾಗಿ ನಡ್ಸ್ಕೊಂಡು ಹೋಗುವಂಥ ಹೊಲ ಇದು. ಟೊಮೆಟೊ ಸಸಿಗಳು ಇನ್ನೂ ಚಿಕ್ಕದಾಗಿವೆ, ಚೆನ್ನಾಗಿತ್ತು, ಶೂಟ್ ಮಾಡಿದ್ದೀನಿ. ಹಾಗೆ ಸಾಯಂಕಾಲ ಹಾಗೆ ಸುಮ್ಮನೆ ಸುತ್ತಾಡ್ಕೊಂಡು ಬರಬೇಕು ಅಂತ ಹೊಲದ ಕಡೆ ಹೋಗಿದ್ವಿ. ಇದು ಹೊಲ ಬಂದುಬಿಟ್ಟು 14 ಎಕರೆ ಹೊಲನ ಅಪ್ಪಾಜಿ ಮಾಡ್ಕೊಂಡಿದ್ದಾರೆ ಬೇರೆಯವ್ರದ್ದು. ನಮ್ಮದು ಹೊಲ ಇಲ್ಲ, ನಮ್ಮ ಅಪ್ಪಾಜಿದು ಹೊಲ ಇಲ್ಲ, ತವ್ರ ಮನೆಯಿಂದ ನಮ್ಮದು. ನಮ್ಮ ಅಪ್ಪಾಜಿ ಹುಟ್ಟೂರು ಬಂದುಬಿಟ್ಟು ಬಂಟ್ನೂರು. ಬಂಟ್ನೂರಲ್ಲಿ ಹೊಲ ಮನೆ ಎಲ್ಲ ಇತ್ತು, ಇವಾಗಿಲ್ಲ. ಇವಾಗ ಅಲ್ಲಿದೆಲ್ಲ ಮಾರಿಬಿಟ್ಟು ಇಲ್ಲಿಗೆ ಮೊದಲ ಹತ್ರ ಬಂದು ಇದ್ದು ಇರೋದು 30 ವರ್ಷ ಆಗಿರ್ಬೋದು ಬಂದಿದ್ದು. ಹಾಗಾಗಿ ಅಲ್ಲಿದ್ದು ಎಲ್ಲಿ ಏನೂ ಇಲ್ಲ, ಇಲ್ಲಿ ಕೂಡ ಏನೂ ಇಲ್ಲ. ಬೇರೆಯವ್ರ ಹೊಲನೇ ನಮ್ಮ ಅಪ್ಪಾಜಿ ನಡ್ಸ್ಕೊಂಡು ಹೋಗ್ತಾರೆ. ಇದು ಬಂದುಬಿಟ್ಟು 14 ಎಕರೆ ಹೊಲದಲ್ಲಿ 1 ಎಕರೆ ಆಗುವಷ್ಟು ಕಡ್ಲಿನ ಹಾಕಿದ್ದಾರೆ ಇವಾಗ. ಹಾಗೆ ಈ ಕಡೆ ಸೈಡಲ್ಲಿರೋದು ಬಂದುಬಿಟ್ಟು ಅದು ಗೋಧಿ. ಆ ಕಡೆ 1 ಎಕರೆ ಸೂರ್ಯಕಾಂತಿನ ಹಾಕಿದ್ದಾರೆ. ಇದು ಬಂದುಬಿಟ್ಟು ಕಡಲೆ ಸೊಪ್ಪು. ಕಡಲೆ ಸೊಪ್ಪು ಎಲ್ರಿಗೂ ಗೊತ್ತೇ ಇದೆ, ಇದರಲ್ಲೇನು ಹೇಳುವಂಥದ್ದಿಲ್ಲ, ಆದರೂ ಹೇಳ್ತೀನಿ. ಇದು ಬಂದುಬಿಟ್ಟು ಇದರಲ್ಲಿ ರಿಚಾಗಿ ನಾರಿನಂಶ ಇರುತ್ತೆ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಯಾವ ರೀತಿಯಪ್ಪ ಅಂದರೆ ಬ್ಲಡ್ನ ಇದು ಇನ್ಕ್ರೀಸ್ ಮಾಡುತ್ತೆ ನಮ್ಮಲ್ಲಿ, ನಮ್ಮ ದೇಹದಲ್ಲಿ ಬ್ಲಡ್ನ ಇದು ಇನ್ಕ್ರೀಸ್ ಮಾಡುತ್ತೆ. ಹಾಗೆ ನಮ್ಮಲ್ಲಿ ಆಗುವಂಥ ಮಲಬದ್ಧತೆನ ಇದು ನಿವಾರಣೆ ಮಾಡುತ್ತೆ. ಪ್ರತಿಯೊಂದು ಸೊಪ್ಪಿನ ಪಲ್ಯದಲ್ಲೂ ಮಲಬದ್ಧತೆ ನಿವಾರಣೆ ಮಾಡುವಂಥ ಗುಣ ಇದ್ದೇ ಇರುತ್ತೆ. ಹಾಗೆ ಬ್ಲಡ್ನ ಇನ್ಕ್ರೀಸ್ ಮಾಡುವಂಥ ಗುಣ ಇದ್ದೇ ಇರುತ್ತೆ. ಪ್ರತಿಯೊಂದು ಸೊಪ್ಪಿನ ಪಲ್ಯ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಸಿಕ್ಕರೆ ಮಾತ್ರ ಬಿಡೋದಕ್ಕೆ ಹೋಗಬೇಡಿ, ತಿನ್ನಿ, ಆರೋಗ್ಯ ಚೆನ್ನಾಗಿರುತ್ತೆ. ಇದು ಬಂದುಬಿಟ್ಟು ಇವಾಗ ಹೂವು ಆಗ್ತಿತ್ತು, ಕಿತ್ಕೊಳ್ಳೋ ಹಾಗಿಲ್ಲ. ಹೂವು ಆದಾಗ ಅದನ್ನು ಚಿವುಟೋ ಹಾಗಿಲ್ಲ. ಆದರೆ ನಾನು ತುಂಬ ದಿನದಿಂದ ಬಂದೇ ಇರಲಿಲ್ಲ, ಸೊಪ್ಪಿನ ಪಲ್ಯನೂ ತಿಂದಿರಲಿಲ್ಲ, ನನಗಲ್ಲಿ ಸಿಗೋದೇ ಇಲ್ಲ ಬೆಳವಡಿಲಿ. ಇವಾಗ ನೋಡಿ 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 ಹೂವು ಆಗದೆ ಇರೋದನ್ನು ಸ್ವಲ್ಪ ಕಿತ್ಕೊಂಡು ಸಾಯಂಕಾಲ ಮಾಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಎಂಡಲ್ಲಿ ಮಾಡ್ತೀನಿ, ಪಲ್ಯ ಹೇಗಿರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಇದು ಬಂದುಬಿಟ್ಟು ನಾನು 4 ಮಡಿ ಆಗುವಷ್ಟು ಬೆಳ್ಳುಳ್ಳಿನ ಹಾಕಿದ್ದಾರೆ ಇಲ್ಲಿ. ಇನ್ನೂ ಹಸಿದಿದೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಒಣಗಿ ಆದಮೇಲೆ ನನಗೂ ಕೂಡ ಇದರಲ್ಲಿ ಪಾಲು ಇದ್ದೇ ಇದೆ, ಕೊಡ್ತಾರೆ, ಬೆಳ್ಳುಳ್ಳಿನ ಕೊಡ್ತಾರೆ ನಮ್ಮ ಅಪ್ಪಾಜಿ, ತಗೋತೀನಿ. ಹಾಗೆ ಇದಕ್ಕೆ ಬೂದಿನ ಹಾಕ್ತಾರೆ, ಬೂದಿ ಹಾಕಿ ಅದನ್ನು ನೀಟಾಗಿ ಬೆಳೆಸ್ತಾರೆ. ನನಗೂ ಅಷ್ಟೊಂದು ಗೊತ್ತಿಲ್ಲ. ಇದು ಮುಂದ್ಗಡೆ ಕಾಣೋದು ಬಂದುಬಿಟ್ಟು ಸೂರ್ಯಕಾಂತಿನ ಬೆಳೆದಿದ್ದಾರೆ. ಸಿಕ್ಕಾಪಟ್ಟೆ ಕಸ ಇತ್ತು ಬೆಳ್ಳುಳ್ಳಿಲಿ, ಅದನ್ನು ತೆಗಿಬೇಕು ಅಂತ ನಮ್ಮಮ್ಮ ಬಂದಿದ್ದರು, ಅವ್ರ ಜೊತೆಗೆ ಹಾಗೆ ಸುತ್ತಾಡ್ಕೊಂಡು ಬಂದಿದ್ದೆ ನಾನು. ಹಾಗೆ ಕಡಲೆ ಪಲ್ಯನ ನೋಡಿಬಿಟ್ಟು ಅದನ್ನು ಕಡಲೆ ಸೊಪ್ಪಿನ ಪಲ್ಯನ ಸ್ವಲ್ಪ ಕಿತ್ಕೊಂಡಿದ್ದೀನಿ.
ಹಾಗೆ ಸ್ವಲ್ಪ ಹತ್ತರಿಕೆ ಸೊಪ್ಪು ಸಿಕ್ತು, ತಗೋತಾ ಇದ್ದೀನಿ. ಇವೆಲ್ಲ ನಮಗೆ ಸಿಗೋದು ತುಂಬಾ ಕಷ್ಟ ಅಲ್ಲಿ. ಇಲ್ಲಿದ್ದಾಗ ಸಾಕಷ್ಟು ತಿಂತಾಯಿದ್ವಿ. ಇದು ಬಂದುಬಿಟ್ಟು ಸರ್ವ ರೋಗಗಳಿಗೂ ಆಹಾರ ರೂಪದಲ್ಲಿ ಸಿಗುವಂತಹ ಒಳ್ಳೆಯ ಔಷಧಿ ಇದು. ತುಂಬಾ ಬೆನಿಫಿಟ್ಸ್ ಇದೆ ಇದರಿಂದ. ಇದನ್ನು ನಿಯಮಿತವಾಗಿ ಸೇವಿಸ್ತಾ ಬಂದರೆ ಬ್ಲಡ್ ಇನ್ಕ್ರೀಸ್ ಆಗುತ್ತೆ. ಹಾಗೆ ನಿದ್ರಾಹೀನತೆಯಿಂದ ಬಳಲ್ತಾ ಇರೋರಿಗೆ ತುಂಬ ಒಳ್ಳೆ ಎಫೆಕ್ಟಿವ್ ಔಷಧಿ ಅಂತಲೇ ಹೇಳ್ಬೋದು. ಹಾಗೆ ಎಲ್ಲನೂ ಸುತ್ತಾಡ್ಕೊಂಡು ಬರೋ ಅಷ್ಟರಲ್ಲಿ ಕತ್ತಲೆ ಆಗೋಗಿತ್ತು ಸಿಕ್ಕಾಪಟ್ಟೆ. ಸುಮಾರು 6:30 ಆಗಿತ್ತು ಟೈಮು. ನೋಡ್ತಾ ಇರ್ಬೋದು, ಸೂರ್ಯ ಮುಳುಗ್ತಾ ಇದ್ದಾನೆ. ಹಾಗೆ ಅವನು ಕೂಡ ಮನೆಗೆ ಹೋಗ್ತಾ ಇದ್ದಾನೆ ವಾಪಸ್ಸು. ನಾವು ನಮ್ಮ ಮನೆಗೆ ಹೋಗಬೇಕು ಇವಾಗ. ನೋಡಿ, ಇನ್ನು ಅಲ್ಲೆಲ್ಲರೂ ಕಡಲೆ ಸೊಪ್ಪನ್ನ ಕೀಳ್ತಾ ಇದ್ದಾರೆ ಕಿತ್ಕೊಂಡು. ಹಾಗೆ ಮನೆಗೆ ಹೋಗಬೇಕು ಇವಾಗ. ಮನೆಗೆ ಹೋಗ್ತಾ ನೋಡ್ತಾ ಇರ್ಬೋದು ನೀವು. ಇಷ್ಟು ಬಂದ್ಬಿಟ್ಟು ನಮ್ಮ ಹೊಲ ಇದೆ, ನಮ್ಮ ಅಪ್ಪಾಜಿ ಮಾಡ್ಕೊಂಡಿರೋವಂಥ ಹೊಲ. ನನ್ನ ಮಗಳು ಮುಂದೆ ಹೋಗ್ತಾ ಇದ್ದಾಳೆ, ಸುಸ್ತೊಡ್ಬಿಟ್ಟಿದ್ಲು ನನ್ನ ಮಗಳು. ಹಾಗೆ ಕಡಲೆ ಸೊಪ್ಪಿನ ಪಲ್ಯನ ಮಾಡೋದಕ್ಕೆ ಇಲ್ಲಿ ಹಸಿರು ಮೆಣಸಿನ್ಕಾಯಿ, ಹಾಗೆ ಒಂದೆರಡು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ, ಜೀರಿಗೆ, ಉಪ್ಪು, ಹಾಗೆ ಅರಿಶಿನ ಪುಡಿ, ಎಣ್ಣೆ ಇಷ್ಟಿದ್ದರೆ ಸಾಕು ಕಡಲೆ ಸೊಪ್ಪಿನ ಪಲ್ಯನ ಮಾಡೋದಕ್ಕೆ. ಇವಾಗ ಬನ್ನಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಬಾಣಲೆಯಲ್ಲಿ ಎಣ್ಣೆನ ಕಾಯಕ್ಕೆ ಇಟ್ಬಿಟ್ಟು ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳಿ. ಸಾಸಿವೆ ಅಂತೂ ಹಾಕೋಕ್ಕೆ ಹೋಗಬೇಡಿ, ಸಾಸಿವೆ ಯಾವುದೇ ಕಾರಣಕ್ಕೂ ಹಾಕಬೇಡಿ, ಚೆನ್ನಾಗಾಗಲ್ಲ ಅಷ್ಟೊಂದು. ನೀವು ಬೇಕಿದ್ದರೆ ಶೇಂಗಾ ಪುಡಿನ ಮೇಲ್ಗಡೆಯಿಂದ ಉದುರಿಸ್ಕೋಬೋದು, ನಾನು ಹಾಕಿಲ್ಲ ಇಲ್ಲಿ. ಹಾಗೆ ಜೀರಿಗೆ ಚಟಪಟ ಅಂದಮೇಲೆ ಬೆಳ್ಳುಳ್ಳಿ, ಹಾಗೆ ಹಸಿರು ಮೆಣಸಿನ್ಕಾಯಿ ಕುಟ್ಟಿಟ್ಕೊಂಡಿರೋ ಹಸಿರು ಮೆಣಸಿನ್ಕಾಯಿನ ಹಾಕಿ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪನ್ನ ಹಾಕಿ ಬಾಡಿಸ್ಕೋಬೇಕು. ಚೆನ್ನಾಗಿ ಬಾಡಿಸ್ಕೊಂಡಾದಮೇಲೆ ಇವಾಗ ಕಡಲೆ ಸೊಪ್ಪನ್ನ ಅದರೊಳಗಡೆ ಹಾಕಿ ನೀಟಾಗಿ ಕಡಲೆ ಸೊಪ್ಪು ಸಾಫ್ಟ್ ಆಗೋವರೆಗೂ ಅದನ್ನು ಬಾಡಿಸ್ಕೋಬೇಕು. ನಾವು ಯಾವ ರೀತಿ ಅದನ್ನು ಬಾಡಿಸ್ಕೊಳ್ತಾ ಇರ್ತೀವೋ ಆ ರೀತಿ ಅದು ಸಾಫ್ಟ್ ಆಗ್ತಾ ಆಗ್ತಾ ಕಡಿಮೆ ಆಗುತ್ತೆ. ಸೊಪ್ಪಿಂದು ಕ್ವಾಂಟಿಟಿ ಬಂದು ಕಡಿಮೆ ಆಗುತ್ತೆ. ನಾವು ಎಷ್ಟೇ ಜಾಸ್ತಿ ಹಾಕಿದ್ರೂ ಅದು ಪಲ್ಯ ನಮಗೆ ಸಿಗೋದು ಸ್ವಲ್ಪನೇ. ಅದು ಜಾಸ್ತಿ ನೀರನ್ನ ಬಿಟ್ಕೊಂಡು ಅದರಲ್ಲೇ ಬೇಯುತ್ತೆ, ಬೆಂದು ಅದು ಸ್ವಲ್ಪನೇ ಆಗುತ್ತೆ. ಆದರೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನಾವು ಯಾವ ರೀತಿ ಮಾಡಿದ್ರೂ ಸಖತ್ತಾಗಿರುತ್ತೆ. ನೋಡ್ತಾ ಇರ್ಬೋದು ನೋಡಿ ಎಷ್ಟೊಂದು ಕಡಿಮೆ ಆಯಿತು ಅಂತ. ಪಲ್ಯದ್ದು ಕ್ವಾಂಟಿಟಿ ಅಷ್ಟು ಕಡಿಮೆ ಆಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಇವಾಗ ಅದನ್ನು ನಾವು ಎಷ್ಟು ಹೊತ್ತು ಬಾಡಿಸ್ತೀವೋ ಅಷ್ಟೊತ್ತು ಅದು ಕಡಿಮೆನೇ ಆಗುತ್ತೆ. ಆದರೆ ಟೇಸ್ಟ್ ಮಾತ್ರ ಚೆನ್ನಾಗಿ ಬರುತ್ತೆ. ನಾವು ಅದನ್ನ ಜಾಸ್ತಿ ಬೇಯಿಸ್ಕೊಳ್ಳೇಬೇಕು. ಆದರೆ ನೀರು ಹಾಕೋ ಹಾಗಿಲ್ಲ, ಸೊಪ್ಪಿನ ಪಲ್ಯನ ಮಾಡೋ ಹಾಗೆ ನೀರು ಹಾಕೋ ಹಾಗಿಲ್ಲ. ಸೊಪ್ಪಿನಲ್ಲೂ ಸ್ವಲ್ಪ ನೀರು ಬಿಡುತ್ತೆ. ಹಾಗೆ ನಾವು ಆವಾಗಲೇ ಉಪ್ಪನ್ನ ಹಾಕ್ಕೊಂಡಿರ್ತೀವಲ್ವ, ಆ ಉಪ್ಪಿನಲ್ಲೂ ನೀರು ಬಿಡುತ್ತೆ. ಈ ರೀತಿ ಆದಮೇಲೆ ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬೇಯಕ್ಕೆ ಬಿಟ್ಬಿಟ್ಟು ಆಮೇಲೆ ಸ್ವಲ್ಪ ಈ ರೀತಿ ಕೈ ಆಡಿಸಿ ತೆಗೆದ್ರೆ ಆಯಿತು, ಪಲ್ಯ ನಮ್ಮದು ರೆಡಿ ಆಯಿತು. ನೋಡ್ತಾ ಇರ್ಬೋದು ಇವಾಗ ಪಲ್ಯ ರೆಡಿ ಆಯಿತು, ಊಟನೂ ರೆಡಿ ಆಗ್ತಾಯಿದೆ.
ಇನ್ನೊಂದು ಹತ್ತರಿಕೆ ಸೊಪ್ಪಿನ ಬಗ್ಗೆ ಇನ್ನೊಂದು ಹೇಳಬೇಕಂದ್ರೆ ವಿಶೇಷತೆ ಏನಂದರೆ, ಇದನ್ನು ಯಾರೂ ಕೂಡ ಎಲ್ಲೂ ಬೆಳೆಯೋದಿಲ್ಲ, ಯಾವ ರೈತನೂ ಇದನ್ನು ಬೆಳೆಯೋದಿಲ್ಲ. ಇದು ತಾನಾಗೆ ಕಸಗಳ ಮಧ್ಯೆ ಹುಟ್ಟುವಂಥ ಔಷಧಿ ಗುಣ ಇರುವಂಥ ಸಸಿ ಇದು. ತುಂಬಾ ಬೆನಿಫಿಟ್ಸ್ ಇದೆ. ಸಿಕ್ಕರೆ ಯಾರೂ ಬಿಡೋಕ್ಕೆ ಹೋಗ್ಬೇಡಿ, ತಗೊಂಡು ತಿಂದು ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ. ಇವತ್ತಿನ ಬ್ಲಾಗ್ ಬಂದುಬಿಟ್ಟು ಇಷ್ಟೇ. I hope ನಿಮಗೆ ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.